ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮೊಟ್ಟೆ ಸಾರು ಮಾಡ್ಕೊಳ್ತಾ ಇದ್ದೀನಿ ನೈಟ್ ಊಟಕ್ಕೆ. ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿನ ಕಟ್ ಮಾಡಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡಿದ್ದೀನಿ, ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಕಾಯಿ ತುರಿ. ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ ಅಂತ ಶುಂಠಿನೂ ಮತ್ತು ಬೆಳ್ಳುಳ್ಳಿನೂ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒನ್ ಟೈಮಿಂಗ್ ಮಾಡೋದ್ರಿಂದ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿ, ಒಂದೂವರೆ ಸ್ಪೂನು ಧನ್ಯದ ಪುಡಿ ಹಾಕ್ಕೊಳ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾವೇನು ಜಾಸ್ತಿ ಮಾಡ್ಕೊಳ್ಳಲ್ಲ, ಒಂದು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸಲ ಮೊಟ್ಟೆ ಸಾಂಬಾರು ಮಾಡ್ಕೊಳ್ತೀನಿ. ಒಂದು ಮೂರು ಮೆಣಸು, ಒಂದು ಇಂಚಷ್ಟು ಶುಂಠಿ, ಒಂದು ಮೂರು ಲವಂಗ ಒಂದು ನಾಲ್ಕು ಲವಂಗ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಸಣ್ಣಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಈ ಕಡೆ ಅನ್ನಕ್ಕೂ ಸಹ ಇಟ್ಕೊಂಡೆ, ಸಾಂಬಾರು ಆಗೋಷ್ಟೊತ್ತಿಗೆ ಅನ್ನನೂ ಆಗುತ್ತೆ ಅಂತ ಹೇಳಿ. ಒಂದು ಬಾಣಲಿ ಬಿಟ್ಟು ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನ ಎಣ್ಣೆ ಬಿಟ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕಿ ಮತ್ತು ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಳ್ತೀನಿ ಎಣ್ಣೆ ಒಳಗೆ. ಒಂದೆರಡು ನಿಮಿಷ ಈರುಳ್ಳಿ ಫ್ರೈ ಆದ ನಂತರ ಮೊಟ್ಟೆ ಸಾಂಬಾರಿಗೆ ಖಾರ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಸಹ ಹಾಕ್ಕೊಂಡು ಒಂದು ಒಂದು ನಿಮಿಷ ಎಣ್ಣೆ ಒಳಗೆ ಮಸಾಲೆ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಯಾವ ತಿಕ್ನೆಸ್ಸಿಗೆ ಬೇಕೋ ಆ ತಿಕ್ನೆಸ್ಗೆ ಸಾಂಬಾರಿಗೆ ನೀರು ಹಾಕ್ಕೊಳ್ತೀನಿ. ನಮಗೆ ಸ್ವಲ್ಪ ತೆಳು ಇದ್ರೇ ಮುದ್ದೆಗೆ ಚೆಂದ, ಹಾಗಾಗಿ ಸ್ವಲ್ಪ ತೆಳುಗೆ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಮೊಟ್ಟೆ ಬೇಯಿಸಿರೋದ್ರಿಂದ ಬೇಯಿಸಿರೋದಕ್ಕಿಂತ ಮೊಟ್ಟೆ ಸಾಂಬಾರು ಇಷ್ಟ, ಹಾಗಾಗಿ ಸಾಂಬಾರು ಮಾಡ್ಕೊಳ್ತೀನಿ. ಒಂದು ನಿಮಿಷ ಒಂದು ಐದು ನಿಮಿಷ ಕುದ್ದಾದಮೇಲೆ ಮೊಟ್ಟೆನೂ ಸಹ ಹಾಕ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಒಂದೊಂದೇ ಮೊಟ್ಟೆನ ಒಡೆದು ಬಟ್ಲಿಗೆ ಹಾಕ್ಕೊಂಡು ಹಾಕ್ಕೊಳ್ತೀನಿ. ಇದು ಮೊಟ್ಟೆ ಹಾಕ್ಬೇಕಿದ್ದು ಹಾಕಬೇಕಾದ್ರೆ ನಾವು ಬಿಡ್ತೀವಲ್ವ ಮೊಟ್ಟೆ ಬಾಣಲಿಗೆ ಏನು ಮಸಾಲೆ ಒಳಗೆ, ಆವಾಗ ಲೋ ಫ್ಲೇಮಾಗಿ ಇಟ್ಕೊಂಡೆ ಬಿಟ್ಕೊಳ್ತೀನಿ. ಯಾಕೆಂದರೆ ಎಲ್ಲ ಕದ್ರು ಬಿಡುತ್ತೆ ಮೊಟ್ಟೆ. ಹಾಗಾಗಿ ಎಲ್ಲವನ್ನೂ ಸಹ ನಾಲ್ಕು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ ಒನ್ ಟೈಮ್ಗಲ್ವ, ಹಾಗಾಗಿ ನಾ ಮೊಟ್ಟೆನೂ ಸಹ ಒಂದೊಂದೇ ಹಾಕೊಂಡು ಬಿಟ್ಕೊಳ್ತೀನಿ ಒಡ್ಕೊಂಡು ಬಟ್ಲಿಗೆ. ಈ ಕಡೆ ಮುದ್ದೆಗೂ ಸಹ ಇಟ್ಟಿದ್ದೆ, ನೀರು ಕುದೀತಿತ್ತು, ಆವಾಗ ಹಸಿಟ್ಟು ಹಾಕ್ಕೊಂಡು ಮುದ್ದೆನೂ ಸಹ ಮಾಡ್ಕೊಳ್ತಾಯಿದ್ದೆ. ಸಾಂಬಾರು ಆಗೋಷ್ಟೊತ್ತಿಗೆ ಮುದ್ದೆನೂ ಆಗುತ್ತೆ ಅಂತ ಹೇಳಿ ಹತ್ತು ನಿಮಿಷದೊಳಗೆಲ್ಲ ಆಗುತ್ತೆ. ಈ ಕಡೆ ಮುದ್ದೆನೂ ಸಹ ಮಾಡ್ಕೊಳ್ತಾ ಇದ್ದೆ, ಬಾಣಲಿಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ.
ಮೊಟ್ಟೆ ಸಾಂಬಾರು ಜೊತೆ ರಾಗಿ ಮುದ್ದೆ ಚೆನ್ನಾಗಿರುತ್ತೆ, ಹಾಗಾಗಿ ಮಾಡ್ಕೊಳ್ತಾಯಿದ್ದೆ. ಮುದ್ದೆನೂ ಸಹ ಆಯಿತು, ಊಟನೂ ಸಹ ಹಾಕ್ಕೊಡ್ತಾಯಿದ್ದೆ ನಮ್ಮ ಮನೆಯವ್ರಿಗೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.